ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶುಕ್ರವಾರ ಮಂಗಳೂರಿಗೆ ಬರ್ತಿದ್ದಾರೆ. ಸಿಎಂ ಶುಕ್ರವಾರ ಮಂಗಳೂರಿನಲ್ಲಿ ಹೊಸ ಜಿಲ್ಲಾಧಿಕಾರಿ ಕಚೇರಿ ಸಂಕೀರ್ಣವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇಕಾಗಿರೋದು ಹೊಸ ಜಿಲ್ಲಾಡಳಿತ ಕೇಂದ್ರ ಮಾತ್ರನಾ ಅಥವಾ ಹೊಸ ದಕ್ಷ ಜಿಲ್ಲಾಡಳಿತ ವ್ಯವಸ್ಥೆನಾ ಅನ್ನೋದು ಈಗ ಇಲ್ಲಿನ ಜನರ ನಡುವೆ ಅತ್ಯಂತ ಮುಖ್ಯ ಪ್ರಶ್ನೆಯಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಗಮಿಸುತ್ತಿರುವಾಗ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಗುಂಪು ಹತ್ಯೆ, ಒಬ್ಬ ರೌಡಿ ಶೀಟರ್ನ ಬರ್ಬರ ಹತ್ಯೆ, ಆಮೇಲೆ ನಿಷೇಧಾಜ್ಞೆ, ಅದನ್ನ ಉಲ್ಲಂಘಿಸಿ ಮೆರವಣಿಗೆ, ಬಲವಂತದ ಬಂದ್, ಅಲ್ಲಲ್ಲಿ ಅಮಾಯಕರ ಮೇಲೆ ಹಲ್ಲೆ, ಕೊಲೆ ಯತ್ನ, ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕವಾಗಿ ದ್ವೇಷ ಪ್ರಸಾರ, ಶಾಸಕರಿಂದಲೇ ದ್ವೇಷ ಭಾಷಣ, ಇವೆಲ್ಲವುಗಳನ್ನ ನಿಭಾಯಿಸುವಲ್ಲಿ ಜಿಲ್ಲಾಡಳಿತ ಹಾಗೂ ಪೊಲೀಸ್ ವ್ಯವಸ್ಥೆಯ ಸಂಪೂರ್ಣ ವೈಫಲ್ಯಗಳಿಗೆ ಸಾಕ್ಷಿಯಾಗಿದೆ. ಹಾಡ ಹಗಲೇ ಮೂವತ್ತಕ್ಕೂ ಹೆಚ್ಚು ಸಂಘ ಪರಿವಾರದ ಕಾರ್ಯಕರ್ತರು ಓರ್ವ ಅಮಾಯಕ ಮಾನಸಿಕ ಅಸ್ವಸ್ಥನನ್ನ ಅಟ್ಟಾಡಿಸಿ ಹೊಡೆದು ಕೊಂದು ಹಾಕಿದ ಭಯಾನಕ ಘಟನೆಯ ಸಂಪೂರ್ಣ ಮಾಹಿತಿ ಇದ್ರೂ ಅದನ್ನ ಪೊಲೀಸರು ಅಸಹಜ ಸಾವು ಅಂತ ಮುಚ್ಚಾಕೋಕೆ ಯತ್ನಿಸಿ ಎರಡು ವಾರಗಳು ಮಾತ್ರ ಕಳೆದಿವೆ. ಜಿಲ್ಲೆಯ ಸಾಮಾಜಿಕ ರಾಜಕೀಯ ಮುಖಂಡರು ಹಾಗೂ ಮಾಧ್ಯಮಗಳು ನಿರಂತರ ಪ್ರಶ್ನಿಸಿದ ಬಳಿಕ ಅನಿವಾರ್ಯವಾಗಿ ಗುಂಪು ಹತ್ಯೆಯನ್ನು ಒಪ್ಪಿಕೊಂಡ ಪೊಲೀಸರು ಇಪ್ಪತ್ತೊಂದು ಮಂದಿಯನ್ನ ಬಂಧಿಸಿದ್ದಾರೆ. ಇನ್ನೂ ಹಲವರನ್ನ ಬಂಧಿಸೋಕೆ ಬಾಕಿ ಇದೆ. ಪ್ರಕರಣದ ಆರೋಪಿ ಬಿಜೆಪಿ ಮುಖಂಡ ರವೀಂದ್ರ ಇನ್ನೂ ತಲೆಮರೆಸಿಕೊಂಡಿದ್ದಾನೆ. ಈ ನಡುವೆ ಪ್ರಕರಣದಲ್ಲಿ ಮಂಗಳೂರು ಪೊಲೀಸರ ಕಾರ್ಯವೈಖರಿ ಅದೆಷ್ಟು ಅದ್ಭುತವಾಗಿತ್ತು ಅಂತಂದ್ರೆ ಪ್ರಕರಣ ಬಹಳ ಬೇಗ ಹಳ್ಳ ಹಿಡಿಯುವ ಹಾಗೂ ಬಂಧಿತ ಎಲ್ಲ ಆರೋಪಿಗಳು ಬಹಳ ಬೇಗ ಬಿಡುಗಡೆಯಾಗುವ ಎಲ್ಲಾ ಸಾಧ್ಯತೆಗಳಿವೆ. ಪ್ರಕರಣವನ್ನ ಅಷ್ಟು ದುರ್ಬಲವಾಗಿ ದಾಖಲಿಸಲಾಗಿದೆ ಅಂತ ಮಾನವ ಹಕ್ಕುಗಳ ಹೋರಾಟಗಾರರು, ವಕೀಲರು ಆರೋಪಿಸಿದ್ದಾರೆ. ಅಶ್ರಫ್ ಗುಂಪು ಹತ್ಯೆಯ ನಂತರ ನಡೆದ ಸುಹಾಸ್ ಶೆಟ್ಟಿ ಬರ್ಬರ ಹತ್ಯೆ ಬಳಿಕದ ಬೆಳವಣಿಗೆಗಳು ಕೂಡ ಹಲವು ಪ್ರಶ್ನೆಗಳನ್ನ ಎತ್ತಿವೆ. ರೌಡಿ ಶೀಟರೊಬ್ಬನ ಹತ್ಯೆಯನ್ನ ಬಿಜೆಪಿ ಹಾಗೂ ಸಂಘ ಪರಿವಾರ ಒಬ್ಬ ಅಮಾಯಕ ಹಿಂದೂ ಕಾರ್ಯಕರ್ತನ ಹತ್ಯೆ ಅಂತ ಬಿಂಬಿಸಿ ಇಡೀ ಜಿಲ್ಲೆಯಲ್ಲಿ ಭಯದ ಉದ್ವಿಗ್ನತೆಯ ವಾತಾವರಣವನ್ನ ಸೃಷ್ಟಿ ಮಾಡಿದ್ವು. ಬಲವಂತದ ಬಂದ್ ಮಾಡಿಸಿದ್ವು. ನಾಲ್ಕೈದು ಕಡೆ ಅಮಾಯಕರ ಮೇಲೆ ಕೊಲೆ ಯತ್ನ ನಡೀತು. ನಿಷೇಧಾಜ್ಞೆ ಉಲ್ಲಂಘಿಸಿ ಕಿಲೋಮೀಟರ್ ಗಟ್ಟಲೆ ಮೆರವಣಿಗೆ, ಘೋಷಣೆ ಎಲ್ಲವೂ ನಡೆಯಿತು. ಬಿಜೆಪಿ ಸಂಘ ಪರಿವಾರದ ಮುಖಂಡರು ಅತ್ಯಂತ ಪ್ರಚೋದನಕಾರಿ ಹಾಗೂ ಸುಳ್ಳು ಹೇಳಿಕೆಗಳನ್ನೂ ಕೊಟ್ರು. ಆದರೆ ಇದ್ಯಾವುದರ ವಿರುದ್ಧವೂ ಯಾವುದೇ ಕಾನೂನು ಕ್ರಮ ಆಗ್ಲಿಲ್ಲ. ಜಿಲ್ಲೆಯಲ್ಲಿ ದ್ವೇಷ ಭಾಷಣ ಅನ್ನೋದು ಈಗ ಚರ್ಮುರಿಯಷ್ಟೇ ಸಾಮಾನ್ಯವಾಗಿದೆ. ಬಿಜೆಪಿ ಶಾಸಕರು ಬಂದಲ್ಲಿ ಹೋದಲ್ಲಿ ಬಾಯಿಗೆ ಬಂದಂತೆ ಮಾತಾಡ್ತಿದ್ದಾರೆ. ಬಿಜೆಪಿ ನಾಯಕರು, ಸ್ಥಳೀಯ ಜನಪ್ರತಿನಿಧಿಗಳು, ಸಂಘ ಪರಿವಾರದ ಮುಖಂಡರು ಸಿಕ್ಕಿದ ಪ್ರತಿಯೊಂದು ವೇದಿಕೆಯಲ್ಲೂ ಮುಸ್ಲಿಂ ದ್ವೇಷದ ಮಾತಾಡ್ತಿದ್ದಾರೆ. ಸಮಾಜದಲ್ಲಿ ಪ್ರಕ್ಷುಬ್ಧತೆ ಹೆಚ್ಚಿಸೋಕೆ ತಮ್ಮಿಂದಾಗುವ ಸರ್ವ ಪ್ರಯತ್ನವನ್ನೂ ಮಾಡ್ತಿದ್ದಾರೆ. ಆದರೆ ಅವರ ವಿರುದ್ಧ ಒಂದೇ ಒಂದು ಬಾರಿನೂ ಕಾನೂನು ಕ್ರಮದ ನಿದರ್ಶನವೇ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಬಿಜೆಪಿ, ಸಂಘ ಪರಿವಾರದ ಜನಪ್ರತಿನಿಧಿಗಳು, ಮುಖಂಡರು, ಕಾರ್ಯಕರ್ತರ ಮೇಲೆ ದ್ವೇಷ ಭಾಷಣ, ಹಿಂಸಾಚಾರಕ್ಕೆ ಕರೆ ಇತ್ಯಾದಿ ಆರೋಪಗಳಲ್ಲಿ ಅದೆಷ್ಟು ಎಫ್ಐಆರ್ಗಳು ದಾಖಲಾಗಿವೆ ಮತ್ತು ಆ ಎಫ್ಐಆರ್ಗಳ ಕತೆ ಏನಾಗಿದೆ ಅಂತ ನೋಡಿದ್ರೆ ಘೋರ ನಿರಾಸೆ ಕಟ್ಟಿಟ್ಟ ಬುತ್ತಿ. ಜನರಿಂದ, ಹೋರಾಟಗಾರರಿಂದ, ಮಾಧ್ಯಮಗಳಿಂದ ತೀವ್ರ ಒತ್ತಡ ಬಂದಾಗ ಒಂದು ಎಫ್ಐಆರ್ ದಾಖಲಿಸೋದು ಆ ಪ್ರಕರಣವನ್ನ ಮುಗಿಸಿ ಬಿಡುವ ಇನ್ನೊಂದು ದಾರಿ ಅನ್ನುವಂತಾಗ್ಬಿಟ್ಟಿದೆ. ಜಿಲ್ಲೆಯಲ್ಲಿ ಸಿದ್ದರಾಮಯ್ಯ ಸರ್ಕಾರದ ಛಾಪು ಕಾಣ್ತಾನೇ ಇಲ್ಲ ಅನ್ನೋದು ಇಲ್ಲಿನ ಎಲ್ಲಾ ಪ್ರಜ್ಞಾವಂತರ ಬಹಳ ದೊಡ್ಡ ತಕರಾರು ಹಾಗೂ ಅಳಲು. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳನ್ನ ಸಿದ್ದರಾಮಯ್ಯ ಸರ್ಕಾರ ತನ್ನ ಲೆಕ್ಕದಿಂದ ಸಂಪೂರ್ಣ ಬಿಟ್ಟುಬಿಟ್ಟಿದೆ. ವರ್ಷಕ್ಕೊಂದೆರಡು ಬಾರಿ ಹೋಗಿ ಯಾವುದಾದ್ರೂ ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಏನಾದ್ರೊಂದು ಮಾತಾಡಿ ಬಂದ್ರೆ ಅಷ್ಟೇ ಸಾಕು. ಮತ್ತೆ ಅಲ್ಲಿನ ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಸ್ಥಳೀಯ ನಾಯಕರು ಹಾಗೂ ಕಾರ್ಯಕರ್ತರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನುವಂತಹ ಉಡಾಫೆ ಈ ಸರ್ಕಾರದಲ್ಲಿದೆ ಅನ್ನೋ ಅನಾಥ ಭಾವನೆ ಕರಾವಳಿಯ ಪ್ರಜ್ಞಾವಂತರನ್ನ ಕಾಡ್ತಾ ಇದೆ. ಕರಾವಳಿಯಲ್ಲಿ ನಡೆಯುವ ಸರ್ಕಾರದ ಕೆಲಸಗಳಲ್ಲಿ, ಖಾಸಗಿ ರಂಗದ ಚಟುವಟಿಕೆಗಳಲ್ಲಿ, ಪೊಲೀಸರ ಕಾರ್ಯವೈಖರಿಯಲ್ಲಿ, ರಾಜಕೀಯದಲ್ಲಿ, ಸಾಮಾಜಿಕ ರಂಗದಲ್ಲಿ ಎಲ್ಲೂ ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿದೆ ಅನ್ನುವಂತಹ ವಾತಾವರಣ ಕಾಣೋಕೆ ಸಿಗೋದೇ ಇಲ್ಲ. ಇಲ್ಲೇನಿದ್ರು ಸಂಘ ಪರಿವಾರ ಹಾಗೂ ಬಿಜೆಪಿಯದ್ದೇ ಆಟ. ಅವ್ರ ಜೊತೆ ಕಾಂಗ್ರೆಸ್ ನಾಯಕರು ಹೇಗ್ ಬೇಕಾದ್ರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಲಿ, ಇದರ ಉಸಾಬರಿನೇ ನಮ್ಗೆ ಬೇಡ ಅಂತ ಬಿಟ್ಟು ಬಿಡ್ಲಾಗಿದೆ ಅನ್ನೋ ಬೇಸರ ಇಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಬೆಂಬಲಿಗರಲ್ಲಿದೆ. ಕಾಂಗ್ರೆಸ್ನಲ್ಲಿಲ್ಲದ ಆದರೆ ಸಿದ್ದರಾಮಯ್ಯ ಅವರನ್ನ ಸಿಎಂ ಹುದ್ದೆಗೆ ಬೆಂಬಲಿಸಿದ ಇತರರಲ್ಲೂ ಈ ಅಸಮಾಧಾನ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಮತಾಂಧ ಹಾಗೂ ದ್ವೇಷ ರಾಜಕಾರಣ ಮಾಡೋರ ವಿರುದ್ಧ ಈ ಸರ್ಕಾರ ಯಾವುದೇ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೊಳ್ಳೋದೇ ಇಲ್ಲ. ಅವರ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಈ ಸರ್ಕಾರಕ್ಕೆ ಹಿಂಜರಿಕೆ ಇದೆ. ಅದಕ್ಕೆ ಜಿಲ್ಲೆಯ ಕಾಂಗ್ರೆಸ್ ನಾಯಕರೇ ಕಾರಣ ಅನ್ನೋ ದೂರು ಬಹಳ ವ್ಯಾಪಕವಾಗಿದೆ. ನೆಲದ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳೋದಕ್ಕೂ ಇಷ್ಟೊಂದು ಹಿಂದೇಟು ಹಾಕುವ ಸರ್ಕಾರದಿಂದ ಇನ್ನೇನ್ ನಿರೀಕ್ಷಿಸಬಹುದು ಅನ್ನೋದು ಇಲ್ಲಿನ ಪ್ರಜ್ಞಾವಂತರ ಕಂಪ್ಲೇಂಟ್. ಅದೇನೇ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿದ್ರು ಮೂರು ದಶಕಗಳಿಂದ ಸತತ ಒಂಬತ್ತು ಲೋಕಸಭೆ ಚುನಾವಣೆ ಸೋತಿರುವ ಕಾಂಗ್ರೆಸ್ ಇನ್ನೂ ಎಷ್ಟು ಅಡ್ಜಸ್ಟ್ಮೆಂಟ್ ಮಾಡಿಕೊಳ್ಳಲಿದೆ? ಇನ್ನಾದ್ರೂ ರಾಜಕೀಯ ಲಾಭ ನಷ್ಟ ಅಂತ ನೋಡದೆ ನೇರ ನಿಷ್ಠುರ ಆಡಳಿತ ನಡೆಸಬಾರ್ದಾ ಅಂತ ಕೇಳ್ತಿದ್ದಾರೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ನ ತಳಮಟ್ಟದ ನಿಷ್ಠಾವಂತ ಕಾರ್ಯಕರ್ತರು ಹಾಗೂ ಬೆಂಬಲಿಗರು. ಕರಾವಳಿಯ ಡ್ರಗ್ಸ್, ಜೂಜು, ಮರಳು ಮಾಫಿಯಾಗಳಿಗೂ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನಂದ್ರೆ ಏನೂ ಕಡಿವಾಣ ಬಿದ್ದಿಲ್ಲ. ಇವುಗಳಿಂದಲೂ ಇಲ್ಲಿನ ಕೋಮುವಾದಿ ರಾಜಕಾರಣಕ್ಕೆ ಪರೋಕ್ಷ ಪ್ರೋಟೀನ್ ಸಿಗ್ತಾ ಇದೆ. ಅವುಗಳನ್ನ ಮಟ್ಟ ಹಾಕಿದ್ರೆ ಕನಿಷ್ಠ ಇಲ್ಲಿನ ರಾಜಕೀಯದ ಮೇಲೂ ಅದರ ಧನಾತ್ಮಕ ಪರಿಣಾಮ ಕಾಣೋಕೆ ಸಿಕ್ತಿತ್ತು ಅನ್ನೋ ಆಗ್ರಹ ಇಲ್ಲಿನ ಜನರಲ್ಲಿದೆ. ಸಿಎಂ ಸಿದ್ದರಾಮಯ್ಯ ಶುಕ್ರವಾರ ಜಿಲ್ಲೆಯ ನೂತನ ಜಿಲ್ಲಾಡಳಿತ ಕೇಂದ್ರವನ್ನ ಉದ್ಘಾಟನೆ ಮಾಡ್ತಿದ್ದಾರೆ. ಆದರೆ ಅವರ ಆಡಳಿತದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಡಳಿತಕ್ಕೆ, ಪೊಲೀಸ್ ವ್ಯವಸ್ಥೆಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಸಂಘಟನೆಗೂ ಕಾಯಕಲ್ಪ ಸಿಗಬಹುದು. ಅವರ ಸರ್ಕಾರದ ಛಾಪು ಇಲ್ಲೂ ಪ್ರತಿಯೊಂದು ರಂಗದಲ್ಲೂ ಕಾಣಬಹುದು ಅನ್ನೋ ನಿರೀಕ್ಷೆ ಸಂಪೂರ್ಣ ಹುಸಿಯಾಗಿದೆ. ಕೋಮುವಾದಿ ಚಟುವಟಿಕೆಗಳಿಗೆ ಕಡಿವಾಣ ಹಾಕೋಕೆ ಆಂಟಿ ಕಮ್ಯುನಲ್ ವಿಂಗ್ ಎಂಬ ಸಿದ್ದರಾಮಯ್ಯ ಸರ್ಕಾರದ ಎರಡು ವರ್ಷಗಳ ಹಿಂದಿನ ಘೋಷಣೆ ಮೂಲೆ ಸೇರಿ ಈಗದು ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಆಗಲಿದೆ ಅನ್ನೋ ಮಾತು ಬಂದಿದೆ. ಈ ಸರ್ಕಾರದ ಗೃಹ ಸಚಿವರು, ಉಸ್ತುವಾರಿ ಸಚಿವರು ಜಿಲ್ಲೆಗೆ ದೊಡ್ಡ ನಿರಾಸೆ ತಂದಿದ್ದಾರೆ. ಒಟ್ಟಾರೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯ ಗ್ಯಾರಂಟಿ ಒದಗಿಸುವಲ್ಲಿ ಸಿದ್ದರಾಮಯ್ಯ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಇಡೀ ರಾಜ್ಯದಲ್ಲಿ ಮೂಲಭೂತ ವ್ಯವಸ್ಥೆ ಹಾಗೂ ಸಾರಿಗೆ ವಿಷಯದಲ್ಲಿ, ಶಿಕ್ಷಣ, ಬ್ಯಾಂಕಿಂಗ್, ಉದ್ಯಮ ಇತ್ಯಾದಿ ಕ್ಷೇತ್ರಗಳಲ್ಲಿ ಬಹಳ ಮುಂದಿರುವ ಹಾಗೂ ಅತ್ಯಂತ ವಿಶಿಷ್ಟ ಅವಕಾಶಗಳಿರುವ ದಕ್ಷಿಣ ಕನ್ನಡ ಜಿಲ್ಲೆ ದೇಶದಲ್ಲೇ ಮಾದರಿ ವಾಣಿಜ್ಯ ಜಿಲ್ಲೆಯಾಗಿ ಬೆಳೆಯುವ ಅವಕಾಶ ಇತ್ತು. ಆದರೆ ಅಂತಹ ಜಿಲ್ಲೆ ಸಂಜೆ ಏಳು ಗಂಟೆ ಮೇಲೆ ಸಂಪೂರ್ಣ ಡೆಡ್ ಆಗತ್ತೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸದನದಲ್ಲೇ ಹೇಳಿದ್ರು. ಅವ್ರು ಹಾಗೆ ಹೇಳಿ ಒಂದೆರಡು ತಿಂಗಳ ಒಳಗೆ ಈ ಜಿಲ್ಲೆ ರಾತ್ರಿ ಮಾತ್ರವಲ್ಲ ಒಂದೆರಡು ದಿನ ಹಗಲಲ್ಲೂ ಡೆಡ್ ಆಗಿರ್ಬೇಕಾದ ಅನಿವಾರ್ಯತೆಗೆ ಸಿಲುಕಿತ್ತು. ಇಡೀ ಜಿಲ್ಲೆಯನ್ನ ಬಲವಂತವಾಗಿ ಬಂದ್ ಮಾಡಿಸಲಾಯಿತು. ಆಮೇಲೆ ಕನಿಷ್ಠ ಒಂದು ವಾರ ಹಗಲು ರಾತ್ರಿ ವ್ಯಾಪಾರಿಗಳು ಸರಿಯಾಗಿ ವ್ಯಾಪಾರ ಮಾಡೋಕಾಗದ ಪರಿಸ್ಥಿತಿಯನ್ನ ಪರೋಕ್ಷವಾಗಿ ನಿರ್ಮಾಣ ಮಾಡಲಾಯಿತು. ಹೀಗ್ ಮಾಡಿದ್ರೆ ನಾವು ಮಾಡಿರುವ ಸಾಲ ತೀರ್ಸೋದು ಹೇಗೆ ಅಂತ ಸಣ್ಣ ಮಧ್ಯಮ ವ್ಯಾಪಾರಿಗಳು ಗೋಳ್ ತೋಡ್ಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಯಿತು. ಜಿಲ್ಲೆಯ ಎಲ್ಲರಿಗೂ ಉತ್ತಮ ಗುಣಮಟ್ಟದ ಶಿಕ್ಷಣ, ಆರೋಗ್ಯ, ವಸತಿ ಸಿಗುವ, ಜಿಲ್ಲೆಯ ಯುವಜನರಿಗೆ ಸಾಕಷ್ಟು ಉದ್ಯೋಗಾವಕಾಶಗಳು ಸೃಷ್ಟಿಯಾಗುವ, ವಿದ್ಯಾರ್ಥಿಗಳಲ್ಲಿ ಪ್ರಗತಿಪರ ಆಲೋಚನೆ ಬೆಳೆಸುವ, ಎಲ್ಲ ಸಮುದಾಯದವರು ಸಹಬಾಳ್ವೆ ನಡೆಸುವ, ದುಷ್ಕರ್ಮಿಗಳ ಹೆಡೆಮುರಿ ಕಟ್ಟಿ ಕಾನೂನು ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಂಡಿರುವ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಕಟ್ಟಿ ಬೆಳೆಸುವ ಬದ್ಧತೆಯನ್ನ ಸಿದ್ದರಾಮಯ್ಯ ಅವರು ತೋರಿಸದೇ ಇದ್ರೆ ಇನ್ಯಾರು ತೋರಿಸ್ತಾರೆ ಅಂತ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜನ ಬೇಸರದಿಂದ ಕೇಳ್ತಿದ್ದಾರೆ. ಸರ್ಕಾರದ ಎರಡು ವರ್ಷ ಮುಗಿದಿದೆ. ಇನ್ನಿರುವ ಮೂರು ವರ್ಷಗಳಲ್ಲಾದರೂ ಸಿದ್ದರಾಮಯ್ಯ ಸರ್ಕಾರ ತಾನು ನೀಡಿರುವ ಗ್ಯಾರಂಟಿಯನ್ನ ತನ್ನ ಸರ್ಕಾರದ ವರ್ಚಸ್ಸನ್ನ ಉಳಿಸ್ಕೊಳ್ಳಿ, ಆ ನಿಟ್ಟಿನಲ್ಲಿ ಏನಾದರೂ ಕ್ರಮ ಕೈಗೊಳ್ಳಿ. ಅವರು ಈಗಲಾದರೂ ಈ ಜಿಲ್ಲೆಯ ಬಗ್ಗೆ ಗಂಭೀರವಾಗಿ ಗಮನ ಹರಿಸಿದ್ರೆ ಮುಂದಿನ ಹಲವು ದಶಕಗಳವರೆಗೆ ಇಲ್ಲಿನ ಜನ ಅವರನ್ನ ಸ್ಮರಿಸ್ತಾರೆ. ಆ ಬಗ್ಗೆ ಶುಕ್ರವಾರ ಜಿಲ್ಲೆಯ ಜನರಿಗೆ ಏನಾದರೂ ಗ್ಯಾರಂಟಿ ಜಾರಿಯಾಗುವ ಭರವಸೆ ನೀಡಲಿ ಅನ್ನೋ ನಿರೀಕ್ಷೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.